ಸರ್, ನೀವು ತೋರಿಸಿರೋ ಮಷಿನ್ಗಳಲ್ಲಿ ಎಲ್ಲನೂ ಬಿಸ್ನೆಸ್ಗೆ ಹೆಲ್ಪ್ಫುಲ್ ಆಗುತ್ತೆ. ಬಟ್ ಫ್ಯಾಮ್ಲಿಗಳಲ್ಲಿ ಇವಾಗ ಒಂದು ಇಪ್ಪತ್ತು ಜನ ಇರ್ತಾರೆ, ಕೂಡು ಕುಟುಂಬ ಇರ್ತಾರೆ. ಸೊ ಅಂಥವ್ರಿಗೆಲ್ಲನೂ ಕೂಡ ಇದೆಯಾ, ಸಿಗುತ್ತಾ?
ಅಂಥವ್ರಿಗೂ ಒಂದು ಮಷಿನ್ ಐತೆ ಮೇಡಮ್. ಏನೆಲ್ಲ ಅಂದ್ರೂ ಒಂದು ಐವತ್ತು ಸಾವಿರ ರೂಪಾಯಿ ಒಳಗಡೆನೆ ಇದೆ.
ಓಹೋ.
ಕಸ್ಟಮರ್ ಡೈರೆಕ್ಟ್ ಇಲ್ಲೇ ವಿಸಿಟ್ ಮಾಡಿದ್ರೆ ನಾವು ಅದನ್ನು ತೋರಿಸಿ ಏನೈತಲ್ಲ ಅವ್ರಿಗೆ ಅದ್ರ ಬಗ್ಗೆ ಟ್ರಯಲ್ ಕೊಟ್ಟು, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟು, ಮಷಿನ್ ಬೇಕಂದ್ರೆ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಐವತ್ತು ಸಾವಿರದ ಒಳಗಡೆನೆ ಒಂದು ಮಷಿನ್ ಇದೆ.
ನಾನಿವತ್ತು ಬಂದಿರೋದು ಹುಬ್ಬಳ್ಳಿಯಲ್ಲಿರುವ ಒಂದು ವಿಶೇಷ ಮ್ಯಾನುಫ್ಯಾಕ್ಚರ್ ಕಡೆಗೆ, ರೊಟ್ಟಿ ಮಿಷನ್ ಫ್ಯಾಕ್ಟರಿ. ಹೌದು, ಇಲ್ಲಿ ನಿಮ್ಮ ಮುಂದಿದೆ ಕಡಿಮೆ ಬಂಡವಾಳದಲ್ಲಿ ಆರಂಭಿಸಬಹುದಾದ ಹೆಚ್ಚು ಆದಾಯ ನೀಡುವ ಬಿಸ್ನೆಸ್ ಅವಕಾಶ. ಇದು ಸ್ತ್ರೀಯರಿಗಾಗಲಿ ಪುರುಷರಿಗಾಗಲಿ ಮನೆಗೆಟುಕುವವರಿಗಾಗಲಿ ಯಾವುದಾದರೂ ಮಾಡಬಹುದಾದ ಸುಲಭ ಮತ್ತು ಲಾಭದಾಯಕ ಉದ್ಯಮವಾಗಿದೆ. ಈ ಒಂದು ರೊಟ್ಟಿ ಮಿಷಿನ್ ನಿಮ್ಮ ಬಳಿ ಇದ್ರೆ ತಿಂಗಳಿಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಆದಾಯ ಪಡಬಹುದು. ಹೌದು, ಒಂದು ತಿಂಗಳಲ್ಲಿ ಲಾಭ ಕಾಣಲು ಸಾಧ್ಯವಾಗುತ್ತೆ. ಇದನ್ನ ಕೇವಲ ನೋಡಿ ಕಾಲಹರಣ ಮಾಡಬೇಡಿ. ಇದು ಒಳ್ಳೆಯ ಅವಕಾಶ, ಮತ್ತೆ ಸಿಗೋದು ಕಷ್ಟ ಇದೆ. ಈಗೋ ಇಲ್ಲೇ ಕಾಣಿಸ್ತಾ ಇರುವ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸ್ವಂತ ಬಿಸ್ನೆಸ್ ಅನ್ನ ಶುರು ಮಾಡಿ. ಬದಲಾಗಲಿ ನಿಮ್ಮ ಬದುಕು, ಬದಲಾಗಲಿ ನಿಮ್ಮ ಭವಿಷ್ಯ. ಹಾಗೆ ನಮ್ಮ ಪೇಜನ್ನ ಫಾಲೋ ಮಾಡ್ತಾ ಇರಿ. ಹೆಚ್ಚು ಇನ್ಫಾರ್ಮೇಶನ್, ಹೆಚ್ಚು ಬಿಸ್ನೆಸ್ ಐಡಿಯಾಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ.
ನೋಡಿದ್ರಲ್ವಾ, ಐವತ್ತು ಸಾವಿರದ ಒಳಗಡೆನೆ ನನಗೆ ಬಿಸ್ನೆಸ್ ಮಾಡಕ್ ಬೇಡ, ತುಂಬ ಕುಟುಂಬ ಇದೆ, ರೊಟ್ಟಿ ಬಡಿಯೋಕ್ಕಾಗಲ್ಲ ಅನ್ನೋರ್ಗೂ ಕೂಡ ಸೊ ಮನೇಲೇ ಕೂಡ ನೀವು ಮಷಿನ್ನ ತಂದಿಟ್ಕೊಂಡು ಸೊ ಮಾಡಾಕ್ಬೋದು ರೊಟ್ಟಿನ. Thank you sir, ಇಷ್ಟೆಲ್ಲ ಡೀಟೇಲ್ ಕೊಟ್ಟಿದ್ದಕ್ಕೆ thank you so much. ನಮ್ಮ ವೀಕ್ಷಕರ ಕಡೆಯಿಂದನೂ thank you.
Thank.